ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಪೂರ್ಣ, ಭಾರ್ಗವ್ ಏನು ಮಾಡ್ತಿದ್ದಾನೆ ಅಂತ ಒಂದ್ಸಾರಿ ನೋಡು, ಎಚ್ಚರ ಇದ್ದರೆ ಊಟ ಮಾಡ್ತಾನ ಕೇಳು ಎಂದರು ಶರಾವತಿ ತಾವು ಊಟ ಮುಗಿಸಿ ಕೋಣೆಗೆ ಹೊರಟಾಗ. ಮಗನ ಕಾಳಜಿ ತಪ್ಪದು ತಾಯಿಗೆ. ಸರಿ ಅತ್ತೆ ಎಂದವಳು ಮೆಟ್ಟಿಲು ಹತ್ತಿ ಭಾರ್ಗವನ ಕೋಣೆಯ ಬಳಿ ಬಂದಾಗ ಬಾಗಿಲು ತೆರೆದೇ ಇತ್ತು. ಮಲಗಿದಾನ, ಏನು ಮಾಡ್ತಿದ್ದಾನೆ ಇವನು ಎಂದುಕೊಳ್ಳುತ್ತಾ ಕೋಣೆಯ ಒಳಬಂದು ನೋಡಿದಳು. ಎಲ್ಲಿಯೂ ಕಾಣಲಿಲ್ಲ ಅವ. ಇಲ್ಲಿ ಎಲ್ಲೂ ಇಲ್ವಲ್ಲ ಎಂದುಕೊಳ್ಳುತ್ತಾ ಮುಂದೆ ಬಂದವಳಿಗೆ ಟೆರೆಸಿನ ಬಾಗಿಲು ತೆರೆದೇ ಇದ್ದಿದ್ದು ಕಂಡಿತು. ಟೆರೆಸ್ಗೆ ಹೋಗಿರಬೇಕು ಎಂದುಕೊಂಡು ಮೆಟ್ಟಿಲು ಹತ್ತಿ ಟೆರೆಸಿನ ಬಾಗಿಲಿಗೆ ಬಂದು ನಿಂತಳು. ಕೈಯಲ್ಲಿದ್ದ ಬಾಟಲಿಯನ್ನು ಆಗಾಗ ತುಟಿಗಿಟ್ಟು ಕುಡಿಯುತ್ತಿದ್ದ ಭಾರ್ಗವ್ ಬಾರಿನ ಚೇರಿನಲ್ಲಿ ಕುಳಿತಿದ್ದ. ಹೊಟ್ಟೆ ಹಸಿವಿಲ್ಲ, ಸುಸ್ತಾಗಿದೆ ಅಂತ ಹೇಳಿ ಇಲ್ಲಿ ಬಂದು ಕುಡ್ಕೊಂಡು ಕೂತಿದ್ದಾನೆ ಅಹಂಕಾರಿ. ಹೆಂಡತಿ ಜೊತೆ ಬೆಳಗ್ಗೆಯಿಂದ ಮಾತಾಡಿಲ್ಲ, ಸ್ವಲ್ಪ ಹೊತ್ತು ಅವಳಿಗೂ ಸಮಯ ಕೊಡಬೇಕು ಅಂತ ಯೋಚನೆನೇ ಇಲ್ಲ ಮನದಲ್ಲೇ ಅಂದುಕೊಂಡು ಅವನನ್ನೇ ನೋಡುತ್ತಾ ನಿಂತವಳಿಗೆ ಅವನೆದೆಯ ಭಾರದ ಅರಿವಿಲ್ಲ. ಅವನ ಮೇಲಿನ ಅವಳ ಪ್ರೀತಿ ಮಾತನಾಡುತ್ತಿತ್ತು ಅವಳಲ್ಲಿ. ಹೌದು, ಯಾಕೆ ಕುಡಿತಿದ್ದಾನೆ ಇವನು ಎಂದುಕೊಂಡವಳು ಮುಂದೆ ನಡೆದಳು. ಅವಳ ಕೈ ಬಳೆಯ ಸದ್ದಿಗೆ ಅವಳತ್ತ ನೋಡಿದ ಭಾರ್ಗವ್ ಮತ್ತೆ ತಲೆ ತಗ್ಗಿಸಿದ ನೋಡದೆ. ಯಾಕೆ ಬಂದೆ ಇಲ್ಲಿಗೆ? ನನ್ನನ್ನು ಯಾರೂ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿದ್ದೆ ತಾನೇ ನಾನು ಎಂದವನಿಗೆ ಧೈರ್ಯವಿಲ್ಲ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲು. ಸುಸ್ತಾಗಿದೆ ಅಂತ ಹೇಳಿ ಇಲ್ಲಿ ಕುಡಿತಾ ಕೂತ್ಕೊಂಡಿದ್ಯಲ್ಲ ಯಾಕೆ ಕೇಳಿದಳು ಸಹಜವಾಗಿ. ಅದೆಲ್ಲ ನಿನಗೆ ಬೇಕಾಗಿಲ್ಲ, ಹೋಗು ಸುಮ್ಮನೆ ಎಂದ. ಅವಳಿಗೆ ನೋವು ಕೊಟ್ಟಿರುವ ಅರಿವು ಅವನನ್ನು ಸೋಲಿಸಿತ್ತು. ಆದರೆ ಆ ಸೋಲು ಒಪ್ಪುವ ಧೈರ್ಯವಿಲ್ಲ ಅವನಲ್ಲಿ ಈಗ. ಊಟ ಮಾಡೋದಿಲ್ವಾ? ಅತ್ತೆ ಕೇಳಿದರು. ಕಾಳಜಿ ಅವಳಿಗೂ. ಬೇಡ ಅಂತ ಹೇಳಿದಿನಲ್ಲ, ಹೋಗು ಸುಮ್ಮನೆ ಎಂದ ತುಸು ಜೋರಾಗಿ. ಆಗುತ್ತಲೇ ಇಲ್ಲ ಅವನಿಗೆ ಅವಳ ಜೊತೆ ಮಾತಿಗಿಳಿಯಲು. ಮತ್ತೆ ಮಾತನಾಡದೆ ಕೋಣೆಗೆ ಬಂದ ಪೂರ್ಣ ದಿಂಬಿಗೆ ತಲೆ ಇಟ್ಟಳು. ನಿನಗೆ ಅವನ ಮೇಲೆ ಪ್ರೀತಿ ಇದೆ ಪೂರ್ಣ, ಆದರೆ ಅವನಿಗೆ ನಿನ್ನ ಮೇಲೆ ಕೋಪ ದ್ವೇಷನೇ ಇರೋದು. ಯಾಕೆ ಅವನಿಂದ ಪ್ರೀತಿನ ಬಯಸಿ ನೋವು ಅನುಭವಿಸ್ತಿದೀಯಾ ಕೇಳಿತು ಮನ. ಹೌದು, ಅವನಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದಮೇಲೆ ಅವನ್ಯಾಕೆ ನನ್ನ ಬಗ್ಗೆ ಕಾಳಜಿ ತಗೋತಾನೆ ಎಂದುಕೊಂಡವಳು ಕಣ್ಮುಚ್ಚಿ ಮಲಗಿದಳು. ಆದರೆ ಮನಕ್ಕೆ ಬೆಂಕಿ ಹಚ್ಚಿಕೊಂಡು ಕುಡಿಯುತ್ತಾ ಕುಳಿತಿದ್ದ ಭಾರ್ಗವ್ ಪಶ್ಚಾತ್ತಾಪದ ಉರಿಯಲ್ಲಿ ಬೇಯುತ್ತಿದ್ದ. ಅವಳನ್ನು ನೋಡಲು ಧೈರ್ಯ ಸಾಲದು ಅವನಿಗೆ. ಪಾಪದ ಹುಡುಗಿಗೆ ಹೆದರಿಸಿ ಮದುವೆಯಾಗಿ ನೋವು ಕೊಡುತ್ತಿರುವೆನೆಂಬುದು ಅವನಿಗೆ ಎಂದೂ ಅನುಭವಿಸದ ಹಿಂಸೆಯಾಗಿತ್ತು. ಅವಳ ಮೇಲಿನ ಪ್ರೀತಿ ತನ್ನ ಅರಿವಿಗೆ ಬರುವುದಕ್ಕೂ ಮೊದಲೇ ಅವಳನ್ನು ಕಾಡಿ ಅಳಿಸಿದ್ದನಲ್ಲವೇ? ಅಲ್ಲದೆ ಅವಳು ತನ್ನ ಪ್ರೀತಿ ಎನ್ನುವುದಕ್ಕಿಂತ ಮೊದಲು ಒಂದು ಹೆಣ್ಣಲ್ಲವೇ? ಹೆಣ್ಣಿಗೆ ನೋವು ಕೊಡುವ ರಾಕ್ಷಸ ನೀನು ಎಂದು ಮನ ಬೈಯುತ್ತಿತ್ತು. ಅವಳನ್ನ ಪ್ರೀತಿಸಿದ್ಯಾ ಭಾರ್ಗವ್ ನೀನು? ಹೇಗಿದ್ರೂ ಅವಳೇ ನಿನ್ನ ಹೆಂಡತಿ ಆಗಿದ್ದಾಳೆ. ಆಗಿದ್ದನ್ನೆಲ್ಲ ಯಾರಿಗೂ ಹೇಳ್ದೆ ನೀನು ಅದ್ರ ಬಗ್ಗೆ ಯೋಚನೆ ಮಾಡದೆ ಇನ್ನು ಮುಂದೆ ಅವಳ ಜೊತೆ ಖುಷಿಯಾಗಿ ಇದ್ಬಿಡು. ನಿನ್ನ ತಾಯಿಗೂ ಖುಷಿಯಾಗುತ್ತೆ, ನಿನಗೂ ನೆಮ್ಮದಿ ಇರುತ್ತೆ ಎಂದಿತ್ತು ನಕಾರಾತ್ಮಕ ಮನ.
ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ಅಂತ ಹೇಳಿಕೊಂಡು ಧೈರ್ಯದಿಂದ ಮೆರೆಯೋ ನಾನು ಮಾಡಿರೋ ತಪ್ಪನ್ನ ಮುಚ್ಚಿಟ್ಟು ನಗ್ತಾ ಇರಬೇಕಾ? ಅದು ಹೇಡಿಗಳು ಮಾಡೋ ಕೆಲಸ. ಭಾರ್ಗವ್ ಶರ್ಮಾ ಯಾವಾಗಲೂ ಭಾರ್ಗವ್ ಶರ್ಮಾನೇ. ಒಂದೇ ಮಾತು, ಒಂದೇ ನಡೆ. ಬೇರೆಯವ್ರ ತಪ್ಪನ್ನ ಸಹಿಸದೇ ಇರೋ ನಾನು ನನ್ನ ತಪ್ಪನ್ನ ಮುಚ್ಚಿಟ್ಟು ನೆಮ್ಮದಿಯಿಂದ ಇರಬೇಕಾ? ನೋ ಎಂದವ ತನ್ನ ಜೀವನದಲ್ಲಿ ತಾನೇ ಹಾಕಿಕೊಂಡ ಕೆಲವೊಂದು ನಿಯಮಗಳಿಗೆ ಬದ್ಧ ಯಾವಾಗಲೂ. ಹೌದಾ, ಬೇರೆಯವರು ತಪ್ಪು ಮಾಡಿದ್ರೆ ಕ್ಷಮೆ ಕೇಳೋವರೆಗೂ ಬಿಡೋದಿಲ್ಲ ಅಲ್ವಾ ನೀನು? ಹಾಗಾದರೆ ಹೋಗು, ಪೂರ್ಣ ಹತ್ರ ಮಾಡಿರೋ ತಪ್ಪನ್ನ ಒಪ್ಕೊಂಡು ಕ್ಷಮೆ ಕೇಳು. ರೇಗಿತು ಮನ. ಮೌನಿ ಅವ. ಇಷ್ಟು ದಿನ ಇಬ್ಬರ ಮಧ್ಯೆ ವಾದ ಜಗಳ ಶುರುವಾಗಿದ್ದೇ ಈ ಕ್ಷಮೆಗೋಸ್ಕರ ಅಲ್ಲವೇ? ಯಾರು ಯಾರ ಬಳಿ ಕ್ಷಮೆ ಕೇಳುವರೆಂಬುದೇ ಅವರಿಬ್ಬರ ಜಿದ್ದಾಗಿತ್ತು. ಆದರೆ ಈಗ ತಾನೇ ತಪ್ಪು ಮಾಡಿದ್ದೆಂದು ತಿಳಿದಾಗಿತ್ತು ಭಾರ್ಗವನಿಗೆ. ಹಾಗಾದರೆ ಈ ಅಹಂಕಾರಿ ಪೂರ್ಣಳ ಮುಂದೆ ತಲೆಬಾಗುವನೇ? ಕ್ಷಮೆ ಬೇಡುವನೇ ಅವಳಲ್ಲಿ? ನೀನು ಕ್ಷಮಿಸೆಂದರೂ ನಾನು ಕ್ಷಮಿಸೋದಿಲ್ಲ ಎಂದಿದ್ದಳಲ್ಲ, ಇವ ಕ್ಷಮೆ ಕೇಳಿದರೂ ಕ್ಷಮಿಸುವಳೇ ಪೂರ್ಣ? ಅಥವಾ ಭಾರ್ಗವ್ ಪ್ರೀತಿಗೋಸ್ಕರ ತಪ್ಪನ್ನು ಮುಚ್ಚಿಟ್ಟು ಅವಳ ಜೊತೆ ಜೀವನ ನಡೆಸುವನಾ? ಬೆಳಗ್ಗೆ ಎಚ್ಚರವಾಗಿ ಕೋಣೆಯಿಂದ ಹೊರಬಂದ ಪೂರ್ಣ ಮೊದಲು ನೋಡಿದ್ದು ಭಾರ್ಗವ್ನ ಕೋಣೆಯನ್ನು. ಅದೇಕೋ ರಾತ್ರಿ ಅವನ ವರ್ತನೆ ವಿಚಿತ್ರ ಎನ್ನಿಸಿದ್ದರಿಂದ ಏಳುತ್ತಲೇ ಅವನನ್ನು ಕಾಣಲು ಬಂದಿದ್ದಳು. ಆದರೆ ಅವ ಕೋಣೆಯಲ್ಲಿಲ್ಲ. ಭಾರ್ಗವ್? ಕರೆದಳು ಬಾತ್ರೂಮಿನಲ್ಲಿರುವನೇನೋ ಎಂದು. ಧ್ವನಿಯಿಲ್ಲ ಅವನಿಂದ. ರಾತ್ರಿ ಟೆರೆಸ್ ಮೇಲಿದ್ದ. ಅಂದರೆ ರಾತ್ರಿಯೆಲ್ಲ ಅಲ್ಲೇ ಎಂದು ಹೊಳೆಯುತ್ತಿದ್ದಂತೆ ತಕ್ಷಣ ಟೆರೆಸಿಗೆ ಓಡಿದಳು ನಿಲ್ಲದೆ. ಕುಡಿದು ಅಲ್ಲಿಯೇ ಚೇರಿನಲ್ಲಿ ಕುಳಿತು ಟೇಬಲ್ ಮೇಲೆ ತಲೆಯಿಟ್ಟು ಮಲಗಿದ್ದ ಭಾರ್ಗವ್. ಅವನನ್ನು ಹಾಗೆ ಕಂಡವಳಿಗೆ ಭಯವಾಯಿತು. ಅವನ ಬಳಿ ಓಡಿ ಬಂದು ಭಾರ್ಗವ್, ಭಾರ್ಗವ್ ಎಂದು ಎಚ್ಚರಿಸಿದಳು ಅವನ ತೋಳು ತಟ್ಟಿ. ಎಚ್ಚರವಾಗಲಿಲ್ಲ ಅವನಿಗೆ. ಅಷ್ಟೊಂದು ಕುಡಿದಿದ್ದ ಕೂಡ ಅವ ರಾತ್ರಿ. ಇಲ್ಲೇ ಯಾಕೆ ಮಲಗಿದಾನೆ ಇವನು, ಏನಾಗಿದೆ ಇವನಿಗೆ ಎಂದುಕೊಂಡು ಭಯಬಿದ್ದವಳು ಮತ್ತೆ ಭಾರ್ಗವ್ ಎಂದು ಕರೆದು ಅವನ ಕೆನ್ನೆ ತಟ್ಟಿದಳು. ನಿಧಾನವಾಗಿ ಎಚ್ಚರವಾದವನಿಗೆ ಕಣ್ತೆರೆಯಲಾಗಲಿಲ್ಲ. ಭಾರ್ಗವ್, ಇಲ್ಲೇ ಮಲಗಿದೀಯಾ? ಯಾಕೆ, ಏನಾಯಿತು? ಕೊಂಚ ಆತಂಕದಲ್ಲೇ ಕೇಳಿದಳು. ಅವಳ ಧ್ವನಿ ಸ್ಪಷ್ಟವಾಗಿ ಕಿವಿಗೆ ಬಿದ್ದಾಗ ನಿದ್ದೆಯಿಂದ ಎಚ್ಚರವಾಗಿ ಕಣ್ತೆರೆದು ಅವಳನ್ನೇ ನೋಡಿದ. ತಾನೆಲ್ಲಿ ಮಲಗಿರುವೆನೆಂದು ಅತ್ತಿತ್ತ ಕಣ್ಣಾಡಿಸಿದ. ನೆನಪಾಗಿತ್ತು ಹಿಂದಿನ ರಾತ್ರಿ. ಇಲ್ಲೇ ಮಲಗಿದ್ದೀನಾ ಎಂದು ಎದ್ದು ಸರಿಯಾಗಿ ಕುಳಿತವನ ವೇದನೆ ಮತ್ತೆ ಶುರುವಾಗಿತ್ತು. ಸತ್ಯ ಕೆದಕಬೇಕಿತ್ತಲ್ಲ ಇನ್ನು. ತನ್ನ ಫೋನ್ ತಡಕಾಡಿದ. ವಸಂತನನ್ನು ಸೆರೆಹಿಡಿದು ತರಲು ಹೇಳಿದ್ದನಲ್ಲ, ಕುಡಿಯುವುದರಲ್ಲಿ ಮುಳುಗಿದ್ದವ ಮರೆತೇ ಬಿಟ್ಟಿದ್ದ ಅವನನ್ನು. ಏನೊಂದೂ ಅರ್ಥವಾಗದ ಪೂರ್ಣ ಏನಾಯಿತು ಎಂದು ಕೇಳಿದಳು. ಅವಳನ್ನೊಮ್ಮೆ ತಲೆಯೆತ್ತಿ ನೋಡಿದವನೇ ಮಾತನಾಡಲೂ ಆಗದೆ ಎದ್ದು ಕೆಳಗೆ ನಡೆದು ಬಿಟ್ಟ. ಏನಾಗಿದೆ ಇವನಿಗೆ, ಯಾಕೋ ವಿಚಿತ್ರವಾಗಿ ಆಡ್ತಿದ್ದಾನಲ್ಲ ಅನುಮಾನಿಸಿದವಳು ಕೆಳಗಿಳಿದು ಬಂದಳು. ಕೋಣೆಗೆ ಬಂದ ಭಾರ್ಗವ್ ಬಾಗಿಲು ಹಾಕಿ ಮೊದಲು ಫೋನ್ ನೋಡಿದ. ಅವ ಹಿಂದಿನ ರಾತ್ರಿ ಕರೆ ಮಾಡಿದ ಹುಡುಗರಿಂದ ಆಗಲೇ ಸಾಕಷ್ಟು ಬಾರಿ ಕರೆ ಬಂದಿತ್ತು.
ಛೇ ಎಂದು ಹಣೆ ತೀಡಿಕೊಂಡವ ಅವರಿಗೆ ಕರೆ ಮಾಡಿದ. ಅಣ್ಣಾ, ನೀನು ಹೇಳಿದ ಕೆಲಸ ಆಗಿದೆ, ಅವನೀಗ ನಮ್ಮ ಹತ್ರ ಇದ್ದಾನೆ ಎಂದನವ. ಅರ್ಧ ಗಂಟೆಯಲ್ಲಿ ಬರ್ತೀನಿ, ಲೊಕೇಶನ್ ಕಳ್ಸು ಎಂದವನೇ ಕಾಲ್ ಕಟ್ ಮಾಡಿದ. ತಲೆ ದಿಮ್ಮೆನ್ನುತ್ತಿತ್ತು ಹೆಚ್ಚು ಕುಡಿದಿದ್ದರಿಂದ. ಆದರೆ ಅದಕ್ಕಿಂತ ಮುಖ್ಯವಾಗಿ ಸತ್ಯ ತಿಳಿಯುವುದಾಗಿತ್ತು. ತಲೆನೋವು ಕಡೆಗಣಿಸಿ ಬಾತ್ರೂಮಿಗೆ ನಡೆದವ ಸ್ನಾನ ಮುಗಿಸಿ ತಯಾರಾಗಿ ಕೋಣೆಯ ಹೊರಬಂದ. ಅಡುಗೆ ಮನೆಯಲ್ಲಿದ್ದರೂ ಅವ ಕೆಳಗಿಳಿದು ಬರುವುದನ್ನೇ ಕಾಯುತ್ತಿದ್ದ ಪೂರ್ಣ ಅವ ಬಂದಾಗ ಭಾರ್ಗವ್, ಟೀ ಎಂದಳು. ಅವ ಅಷ್ಟು ಬೇಗ ತಯಾರಾಗಿ ಹೊರಟಿರುವುದು ಅವಳಿಗೆ ಆಶ್ಚರ್ಯವೇ. ಅವಳತ್ತ ಒಮ್ಮೆ ನೋಡಿದವ ಉತ್ತರಿಸದೆ ನಡೆದುಬಿಟ್ಟ ಹೊರಗೆ. ಏನಾಗಿದೆ ಇವನಿಗೆ, ನನ್ನ ಜೊತೆ ಯಾಕೆ ಮಾತಾಡ್ತಿಲ್ಲ ಇವನು ಎಂದುಕೊಂಡವಳಿಗೆ ಈಗ ಒದ್ದಾಟ ಶುರುವಾಗಿತ್ತು. ಪೂರ್ಣ, ಭಾರ್ಗವ್ ಇಷ್ಟು ಬೇಗ ಎಲ್ಲಿಗೆ ಹೋದ? ಕೇಳಿದರು ಶರಾವತಿ ಅವನ ಕಾರಿನ ಸದ್ದು ಕೇಳಿ ಹೊರಬಂದು. ಗೊತ್ತಿಲ್ಲ ಅತ್ತೆ, ಕೇಳಿದ್ರೆ ಹೇಳಲಿಲ್ಲ ಎಂದಳು ತಳಮಳದಲ್ಲಿಯೇ. ಹೌದಾ, ಇರಲಿ ನೋಡೋಣ, ಏನಾದರೂ ಕೆಲಸ ಇದ್ರೇನೆ ಅವನು ಬೇಗ ಹೋಗೋದು ಎಂದರು ಅವಳ ಸಮಾಧಾನಕ್ಕೆ. ಆದರೂ ಮನಸ್ಸಿಲ್ಲದೆ ತನ್ನ ಕೆಲಸಗಳಲ್ಲಿ ತೊಡಗಿತು ಹುಡುಗಿ. ಅವನಿಗೆ ಸತ್ಯ ತಿಳಿಯುವ ಕಾತರವಿತ್ತು. ಹಾಗಾಗಿ ವೇಗವಾಗಿಯೇ ಡ್ರೈವ್ ಮಾಡುತ್ತಾ ತನ್ನ ಹುಡುಗರು ಕಳುಹಿಸಿದ್ದ ಲೊಕೇಶನ್ಗೆ ಬಂದಿದ್ದ. ಹಿಂದಿನ ರಾತ್ರಿಯೇ ಅವರು ಇನ್ಸ್ಪೆಕ್ಟರ್ ವಸಂತ್ನನ್ನು ಹಿಡಿದು ಬಂಧಿಸಿದ್ದರು. ತನ್ನ ಕೆಲಸ ಆಗಬೇಕೆಂದರೆ ಅವ ನ್ಯಾಯವಾಗಿ ತಾಳ್ಮೆಯಿಂದ ಆಯುಷ್ನಂತೆ ನಡೆದುಕೊಳ್ಳುವನೆಲ್ಲಿ? ಅವ ನಡೆದದ್ದೇ ದಾರಿ ಅವನಿಗೆ. ರಾತ್ರಿಯೇ ಇವ ಬರುವ ಎಂದುಕೊಂಡಿದ್ದ ಅವನ ಹುಡುಗರು ಅವ ಬಾರದಿದ್ದಾಗ ವಸಂತ್ನನ್ನು ತಮ್ಮ ಬಳಿಯೇ ಇಟ್ಟುಕೊಂಡಿದ್ದರು. ಇವರ ಬಗ್ಗೆ ತಿಳಿಯದೆ ಭಯದಲ್ಲೇ ಕುಳಿತಿದ್ದ ವಸಂತ್ನ ಮುಂದೆ ಯಮನಾಗಿ ಬಂದ ಭಾರ್ಗವ್. ಹಳೆಯ ಊರ ಹೊರಗಿನ ಮನೆ ಅದು. ವಸಂತ್ನನ್ನು ಅಲ್ಲಿಯೇ ಕೂಡಿ ಹಾಕಿದ್ದ ಅವನ ಹುಡುಗರು ಅವ ಬಂದಾಗ ಅಣ್ಣ ಅಲ್ಲಿದ್ದಾನೆ ಎಂದು ಎದ್ದು ನಿಂತರು. ಕೋಪದಲ್ಲೇ ಕೋಣೆಯ ಬಾಗಿಲು ತೆಗೆದು ನಿಂತ ಭಾರ್ಗವ್ ಸೊಂಟದ ಮೇಲೆ ಕೈ ಇಟ್ಟು. ಅವನನ್ನು ಕಂಡ ವಸಂತ್ಗೆ ಈಗ ಎಲ್ಲವೂ ಅರ್ಥವಾಗಿತ್ತು. ಎದ್ದು ನಿಂತು ಸರ್ ಎಂದು ಕಷ್ಟಪಟ್ಟು ಉಸುರಿದವನ ಮೈ ಬೆವರಿತು. ಹ್ಞೂ ಇನ್ಸ್ಪೆಕ್ಟರ್ ವಸಂತ್, ನನಗೆ ನಿಮ್ಮಿಂದ ಒಂದು ಸತ್ಯ ಗೊತ್ತಾಗಬೇಕಿತ್ತಲ್ಲ ಸಹಜವಾಗಿ ಎನ್ನುತ್ತಾ ಅವನ ಮುಂದೆ ಬಂದನವ. ಸರ್, ಯಾವ ಸತ್ಯ ಸರ್? ಎಲ್ಲ ಗೊತ್ತಿದ್ದರೂ ನಾಟಕ ಮಾಡಿದವನ ಸಾಹಸ ಸಹಿಸುವನೇನು ಅವ? ಜೇಬಿನಿಂದ ಕೈ ತೆಗೆದು ನಿಂತಿದ್ದವನ ಕೆನ್ನೆಗೆ ಬಾರಿಸಿಯೇ ಬಿಟ್ಟ ಜೋರಾಗಿ. ಅಮ್ಮ ಎಂದು ಚೀರಿದವನೇ ಸರ್ ಸರ್ ಎಂದು ಹೆದರುತ್ತಾ ಹಿಂದೆ ಸರಿದ ವಸಂತ್. ಈ ಭಾರ್ಗವ್ ಏನೋ ಕೇಳ್ತಿದ್ದಾನೆ ಅಂದರೆ ಅದರಲ್ಲಿ ಸತ್ಯನೇ ಇರಬೇಕು. ಅದರಲ್ಲೂ ನೀನು ಈಗಾಗಲೇ ತುಂಬಾನೇ ಸುಳ್ಳು ಹೇಳಿದೀಯ. ಇನ್ನೂ ಸುಳ್ಳು ಹೇಳಿದರೆ ಈಗಲೇ ನಿನ್ನ ಉಸಿರು ನಿಲ್ಲುತ್ತೆ ಎಂದವನೇ ಅವನ ಕುತ್ತಿಗೆ ಬಿಗಿ ಹಿಡಿದು ಬಿಟ್ಟ ಅವ ಉಸಿರಾಡದಂತೆ. ಅಣ್ಣ ಅಣ್ಣ ಎನ್ನುತ್ತಾ ಭಾರ್ಗವನ ಕೈ ಹಿಡಿದ ಅವನ ಹುಡುಗರು ತಡೆಯಲು ನೋಡಿದರು. ಆದರೂ ಅವ ಹಿಡಿತ ಸಡಿಲಿಸಲಿಲ್ಲ. ಅಣ್ಣ, ಅವನು ಸತ್ತೇ ಹೋಗ್ತಾನೆ ಬಿಡಿ ಅಣ್ಣ, ಮೊದಲು ಸತ್ಯ ಏನು ಅಂತ ತಿಳ್ಕೊಳ್ಳಿ ಎಂದಾಗ ಅವನನ್ನು ನೂಕಿ ನಿಂತ ಭಾರ್ಗವ್. ವಸಂತ್ ಹಿಂದೆ ಸರಿದು ಬಿದ್ದು ಒದ್ದಾಡಿದ ಉಸಿರೆಳೆದುಕೊಂಡು.
ಅವತ್ತು ನನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟಿದ್ದು ಯಾರು? ಈ ಬಾರಿ ಏನಾದರೂ ಸುಳ್ಳು ಹೇಳಿದರೆ ಎಂದವನ ಮಾತು ಮುಗಿಯುವ ಮೊದಲೇ ಹೇಳ್ತೀನಿ ಹೇಳ್ತೀನಿ ಸರ್ ಎಂದು ಕೈ ಮುಗಿದ ವಸಂತ್. ತನ್ನ ಕೋಟ್ ಎಳೆದು ಸರಿ ಮಾಡಿಕೊಳ್ಳುತ್ತಾ ನಿಂತ ಭಾರ್ಗವ್ ಬೊಗಳು ಎಂದ ಆರ್ಭಟಿಸುತ್ತಾ. ಸರ್, ಅವತ್ತು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದು ಆ ಹುಡುಗಿ ಪೂರ್ಣ ಅಲ್ಲ ಸರ್. ಆ ಕಂಪ್ಲೇಂಟ್ನ ನಾನೇ ಬರೆದು ನಿಮ್ಮನ್ನು ಅರೆಸ್ಟ್ ಮಾಡಿದ್ದು ಎಂದ ನಡುಗುತ್ತಲೇ. ಯಾಕೆ ನನ್ನನ್ನು ಯಾಕೆ ಅರೆಸ್ಟ್ ಮಾಡಬೇಕಿತ್ತು ನೀನು? ಕೇಳಿದ ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ. ಅದು ಸರ್ ಎಂದು ಸತ್ಯ ಹೇಳಲು ಅವ ತಡವರಿಸಿದಾಗ ಭಾರ್ಗವ್ ತನ್ನ ಹುಡುಗರತ್ತ ನೋಟ ಬೀರಿದ. ಅವನ ನೋಟ ಅರಿತವರು ವಸಂತ್ನನ್ನು ಮನಬಂದಂತೆ ಥಳಿಸಿದರು. ಸರ್ ಹೇಳ್ತೀನಿ ಸರ್ ಎನ್ನುತ್ತಲೇ ವಸಂತ್ ಅವರಿಂದ ಮೈ ಹಣ್ಣಾಗುವಂತೆ ಹೊಡೆತ ತಿಂದ. ಹ್ಞೂ ಭಾರ್ಗವ್ ಎಂದಾಗ ಹೊಡೆಯುವುದು ನಿಲ್ಲಿಸಿ ಸರಿದು ನಿಂತರು ಅವನ ಹುಡುಗರು. ಸರ್, ನಿಮ್ಮ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಬರೆದು ನಿಮ್ಮನ್ನು ಅರೆಸ್ಟ್ ಮಾಡಿ ಜೈಲಲ್ಲಿ ಇರೋ ಹಾಗೆ ಮಾಡಬೇಕು ಅಂತ ಮಿನಿಸ್ಟರ್ ಮೊಮ್ಮಗಳು ಸ್ವಪ್ನ ಮೇಡಮ್ ಹೇಳಿದ್ರು ಸರ್. ಪೂರ್ಣ ಅವತ್ತು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್. ಅವತ್ತು ಅವಳು ಸ್ಕೂಟಿ ಕಳೆದಿದೆ ಅಂತಾನೆ ಕಂಪ್ಲೇಂಟ್ ಕೊಡೋದಕ್ಕೆ ಬಂದಿದ್ಲು ಸರ್ ಎಂದು ಅವ ಇನ್ನೂ ಹೇಳುವಾಗಲೇ ಅವನ ಕೊರಳಪಟ್ಟಿ ಹಿಡಿದೆಳೆದು ಅವನ ಕೆನ್ನೆಗೆ ಬಾರಿಸಿದ ಭಾರ್ಗವ್, ನನ್ನ ಹೆಂಡತಿ ಪೂರ್ಣ, ಅವಳಲ್ಲ ಅವರು ಎಂದು ಪೂರ್ಣಳಿಗೆ ಮರ್ಯಾದೆ ಕೊಡುವಂತೆ ಎಚ್ಚರಿಸಿದ ಅವನನ್ನು. ಅವನ ಹೊಡೆತಕ್ಕೆ ನಡುಗಿದ ವಸಂತ್, ಹಾಂ ಹಾಂ ಸರ್, ಅವರು ಸ್ಕೂಟಿ ಕಳೆದಿದೆ ಅಂತಾನೆ ಕಂಪ್ಲೇಂಟ್ ಕೊಟ್ಟಿದ್ರು ಸರ್. ಅವರು ಆ ಥರ ಕಂಪ್ಲೇಂಟ್ ಕೊಡೋ ಹಾಗೆ ಮಾಡಿದ್ದು ಸ್ವಪ್ನ ಮೇಡಮ್ ಸರ್. ನಿಮ್ಮ ಮೇಲೆ ಅವರಿಗೆ ಏನು ಕೋಪನೋ ನನಗೆ ಗೊತ್ತಿಲ್ಲ ಸರ್. ನಿಮ್ಮ ಮರ್ಯಾದೆ ತೆಗಿಬೇಕು, ಜೊತೆಗೆ ನಿಮ್ಮಿಬ್ಬರ ಮಧ್ಯೆ ಜಗಳ ಶುರು ಆಗಬೇಕು, ನೀವು ಪೂರ್ಣರವರ ಮೇಲೆ ಕೋಪ ದ್ವೇಷ ಬೆಳೆಸ್ಕೋಬೇಕು ಅಂತ ಹೀಗೆಲ್ಲ ಮಾಡೋದಕ್ಕೆ ಹೇಳಿದರು ಸರ್. ಇನ್ನು ಪೂರ್ಣರವರು ಕಂಪ್ಲೇಂಟ್ ಕೊಟ್ಟಿರೋದು ಅಂತ ನೀವು ನಂಬಬೇಕಲ್ಲ ಸರ್. ಅದಕ್ಕೆ ಅವ್ರ ಸ್ಕೂಟಿನ ಕಳುವು ಮಾಡಿಸಿ ಅವರು ಸ್ಟೇಷನಿಗೆ ಬರೋ ಥರ ಮಾಡಿದರು ಸರ್. ಅವ್ರ ಸ್ಕೂಟಿ ಕಳುವು ಮಾಡಿಸಿದ್ದು ಸ್ವಪ್ನ ಮೇಡಮ್ ಸರ್ ಎಂದವ ಸತ್ಯವದರಿದ. ಅವ ಇನ್ನೂ ಏನು ಹೇಳುತ್ತಿದ್ದನೋ ಅಷ್ಟರಲ್ಲೇ ಭಾರ್ಗವ್ ಅವನ ಹೊಟ್ಟೆಗೆ ಗುದ್ದಿಬಿಟ್ಟ ಜೋರಾಗಿ. ಇನ್ನೇನೂ ಕೇಳಬೇಕಿರಲಿಲ್ಲ ಅವನಿಗೆ. ಎಲ್ಲವೂ ಸ್ವಪ್ನಳ ಯೋಜನೆ. ತನ್ನ ಮತ್ತು ಪೂರ್ಣಳ ಮೇಲಿನ ದ್ವೇಷಕ್ಕೆ ಹೀಗೆಲ್ಲ ಮಾಡಿದ್ದಾಳೆಂದು ಅರ್ಥವಾಗಿತ್ತು. ಇನ್ನೊಂದ್ಸರಿ ನನ್ನ ಕಣ್ಣಿಗೇನಾದರೂ ಬಿದ್ದರೆ ನೀನು ಎಂದವನೇ ಅಲ್ಲಿಂದ ನಡೆದು ಕಾರ್ ಹತ್ತಿದ. ಅದೇಕೋ ಕಾರ್ ಕೀ ತಿರುಗಿಸಲು ಭಯವಾಯಿತು. ಪೂರ್ಣ ಕಣ್ಮುಂದೆಯೇ ನಿಂತು ನಾನು ತಪ್ಪು ಮಾಡಿಲ್ಲ ಭಾರ್ಗವ್ ಎಂದಂತಾಯಿತು. ತಪ್ಪು ಮಾಡಿಬಿಟ್ಟೆ ನಾನು. ಯಾರದ್ದೋ ತಪ್ಪಿಗೆ ನಿನ್ನನ್ನು ಹೊಣೆ ಮಾಡಿ ನಿನಗೆ ನೋವು ಕೊಟ್ಬಿಟ್ಟೆ ಪೂರ್ಣ. ನನ್ನಿಂದ ಇಷ್ಟು ದೊಡ್ಡ ತಪ್ಪು ಎಂದು ಸ್ಟೇರಿಂಗಿಗೆ ಒಮ್ಮೆ ಕೈ ಬಡಿದವ ಕುಳಿತ ಸುಮ್ಮನೆ. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.